ಒಂದು ಟೈಟಲ್ ಲಾಂಚ್ ಇದ್ರ ಜೊತೆಗೆ ಏನಂತ ಹೇಳಿದ್ರೆ, ಇವತ್ತು ನನ್ನ ಮಗನ ಆದಿತ್ಯನ ಒಂದು ಇವತ್ತು ಬರ್ತ್ಡೇ, ಒಂದು ಹುಟ್ಟಿದಬ್ಬ ಬೇರೆ ಇವತ್ತು, ಹುಟ್ಟಿದಬ್ಬ ಇವತ್ತು ಒಂದು. ಸೊ ಹೀಗೆ ಪ್ರೊಡ್ಯೂಸರು ಈ ಸಿನಿಮಾ ಲಾಂಚ್ ಮಾಡ್ಬೇಕು ಅಂತ ಬಂದಾಗ ಪ್ರೊಡ್ಯೂಸರ್ ಡೈರೆಕ್ಟರ್ ಅಂದ್ರೆ ಸರಿ ಮಾಡಿ ಅಂತ ಹೇಳಿದೆ. ನನಗೆ ಇವತ್ತಿನವರೆಗೂ ಈ ಕ್ಷಣದವರೆಗೂ ಈ ಪಿಕ್ಚರ್ ಕತೆ ಎ ಬಿ ಸಿ ಡಿ ಕೂಡ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ, ಇದು ನನಗೆ ಏನೂ ಗೊತ್ತಿಲ್ಲ. ಜಸ್ಟ್ ಒಂದು ಮುಹೂರ್ತಕ್ಕೆ ಹೋಗಿದ್ವಿ. I think ಒಂದು ಟೆನ್ ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಗಣೇಶನ ಪಂಚಮುಖಿ ಗಣೇಶನ ದೇವಸ್ಥಾನ ಮಾಡಿದ ಅರ್ಲಿ ಇನ್ the morning. So ನಾವೆಲ್ಲ ಹೋಗಿದ್ವಿ, ಫ್ಯಾಮಿಲಿ ಮೆಂಬರ್ಸ್ ಬರಕ್ಕೆ ಹೇಳಿದೆ ಅಷ್ಟೇ. ಜಸ್ಟ್ ಪ್ರಶ್ನೆ ಪಾಪ ಯಾರು, ಯಾಕಂದ್ರೆ ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಪಾಪ ಬರಕ್ಕೆ ಎಲ್ರಿಗೂ ಇದಾಗ್ಬೋದು. ಟೈಟಲ್ ಲಾಂಚ್ ಮಾಡೋ ದಿವಸ ವಿಲ್ ಒಂದು ಇದನ್ನ ಮಾಡೋಣ, ಎಲ್ಲರನ್ನು ಕರೆದು ಒಂದು ಅವರೊಂದು ಶೋ ಒಂದು ಇದನ್ನ ಕೇಳೋಣ, ನಾವು ಒಂದು ಸಂತೋಷನ ಹಂಚ್ಕೊಳ್ಳೋಕೆ ಒಂದು ಅವಕಾಶ ಅಂತ ಹೇಳಿ ಹೇಳ್ತಾರೆ. So today this is the dais ಇವತ್ತು ಮಾಡಿರೋದು. ಹೀಗಾಗಿ ಇವತ್ತು ಬಂದಿದ್ದೀವಿ. ಇವತ್ತು ಟೈಟಲ್ ರಾಶಿ ಅಂತ ಇಟ್ಟಿದ್ದಾರೆ. ಆ, ಒಳ್ಳೇದಾಗ್ಲಿ ನಮ್ಮ ಅಖಿಲೇಶ್ ಪ್ರೊಡ್ಯೂಸರ್ಗೆ ಮತ್ತೆ ವಿಜಯ್ ಆಸ್ ಎ ಡೈರೆಕ್ಟರ್ ಮತ್ತೆ ಎಲ್ಲ ನಮ್ಮ ಡಿ ಒ ಪಿ ಎಲ್ಲ ತಂಡದವ್ರಿಗೆ. ಮೇಲಾಗಿ ಇವತ್ತು ಹಿರಿಯ ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆ, ನಮ್ಮ ಫ್ರೆಂಡ್ ಚಂದ್ರು ಚಂದ್ರಶೇಖರ್ ಈಗ ಹೋದ್ರಲ್ಲ ಈಗ. ಸೊ ಈ ಆಲ್ಸೋ ಕರಿಸುಬ್ಬು ನಾನು ಬಹಳ ವರ್ಷಗಳ ಒಂದು ಒಂದು ಮೂವತ್ತೈದು ಮೂವತ್ತ ಮೂವತ್ತಾರು ವರ್ಷ ಆ, ಹೆಚ್ಚು ಕಮ್ಮಿ ಗುಡ್ ಫ್ರೆಂಡ್ಸ್. ಅವಾಗೆಲ್ಲ ನಮಗೆ ಡಬ್ಬಿಂಗ್ ಹೋಗಕ್ಕೆ ಮುಂಚೆ ಫಸ್ಟ್ ನಾವು ಶೂಟಿಂಗ್ ಎಲ್ಲ ಮಾಡಿ ಇದನ್ನ ಕಟ್ ಮಾಡ್ಬೇಕಾದ್ರೆ ಮ್ಯಾಗ್ನೆಟಿಕ್ ಟೇಪ್ ಕರಿಸುಬ್ಬು ಏನ್ ಡಿಮ್ಯಾಂಡು ಡಿಮ್ಯಾಂಡ್. ಅವಾಗ ಎಲ್ಲಾ ಪ್ರೊಡ್ಯೂಸರ್ ಡೈರೆಕ್ಟರ್ ಕರಿಸುಬ್ಬ ಮ್ಯಾಗ್ನೆಟಿಕ್ ಟೇಪ್ ಕೊಟ್ರೆ ನಮ್ಗೆ ಅಲ್ಲಿ ಮುಂದೆ ಕೆಲಸ ಎಡಿಟಿಂಗ್ ಅಲ್ಲಿ ಕೆಲಸ ಶುರು ಆಗೋದು, ಆಮೇಲೆ ಡಬ್ಬಿಂಗ್ ಹೋಗ್ಬೇಕು. ನಾನು ಎಷ್ಟು ಸಲ ಗೋಳಿಕೊಂಡಿದ್ದೀನಿ, ನಾನು ಸುಬ್ಬು ಕೊಡಮ್ಮ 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 ಪ್ಲೀಸ್ ಅಂತ ಹೇಳಿದ್ದೆ. So we all so good friends and Karisubbu ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಈಗ ಮುಖ್ಯವಾಗಿ ಹೇಳೋದಂದ್ರೆ, ಆ, ತಾವೆಲ್ಲ ಮಾಧ್ಯಮದವರು ಇಷ್ಟು ವರ್ಷಗಳ ಕಾಲ ನಮ್ಮ ಹಳೆಯ ಸ್ನೇಹಿತರಿದ್ದಾರೆ, ನಮ್ಮ ವಾಸು ಅವರಿದ್ದಾರೆ, ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್, ಎಲ್ಲ ನನ್ನ ಆತ್ಮೀಯ ಸಹೋದರೆಲ್ಲ ಮಾಧ್ಯಮದವರೆಲ್ಲರೂ ನೀವುಗಳು ಇಷ್ಟು ವರ್ಷಗಳ ಕಾಲ ನನ್ನನ್ನು ಹೆಂಗೆ ನೀವು ಒಂದು ಆಶೀರ್ವಾದ ಮಾಡಿದಿರ, ನನಗೆ ಒಂದು ಪ್ರೀತಿ ತೋರಿಸಿದ್ರ, ನನ್ನ ಬೆಳೆಸಿದಿರ. ಇವತ್ತು ನನಗೆ ಅದೇ ಅಷ್ಟೇ ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ನಿಮ್ಮದಿದೆ. ನಿಮಗೆಲ್ಲ ಗೊತ್ತಿದೆ ನಾನು, because ಯಾಕಂತ ಹೇಳಿದ್ರೆ ನಾವೆಲ್ಲ ಏನಂದ್ರೆ ವಿತೌಟ್ ಎನಿ ಗಾಡ್ ಫಾದರ್ ನಾವು ಇಂಡಸ್ಟ್ರಿಗೆ ಬಂದವರು ನಾವು, without any godfather. So it is only ನಿಮ್ಮಗಳ ಒಂದು ಪ್ರೀತಿ, ವಿಶ್ವಾಸ, ಕರ್ನಾಟಕ ರಾಜ್ಯಾದ್ಯಂತ ಜನಗಳ ನಮ್ಗೆ ಇಟ್ಟಿರೋ ಒಂದು ಆಶೀರ್ವಾದ, ಅವರ ಕೃಪೆ ಆ, ಎಲ್ಲ. ಸೊ ಇದೆಲ್ಲ ಸೇರ್ಕೊಂಡು ಇವತ್ತಿನವರೆಗೂ ಸ್ಟಿಲ್ ನಾನು ಈ ಚಿತ್ರರಂಗದಲ್ಲಿ ಇನ್ನೂ ಇದ್ದೀನಿ. ರಾಜಕೀಯ ಒಂದ್ ಕಡೆ ಇದ್ರು ಕೂಡ, ಬಟ್ I can ನನ್ನ ಚಿತ್ರರಂಗ, that is the main ನನಗೆ. ಅದೇ ನನ್ನ, ಯಾಕಂದ್ರೆ ಅದೇ ನನ್ನ ವೃತ್ತಿ. ರಾಜಕೀಯ ಬಂದಿದ್ದು ನಂಗೆ ಒಂದು ಆಕಸ್ಮಿಕ ಅಷ್ಟೇ. ನಾನು ಬಂದಿದ್ದು, ರಾಜಕೀಯದಲ್ಲಿ ಎಂಟರ್ ಆಗಿದ್ದು, ಎಂ ಪಿ ಆಗಿದ್ದು, ಇವೆಲ್ಲ ಒಂದು ಆಕಸ್ಮಿಕ ಆಯ್ತು. ಮತ್ತೆ ಅಷ್ಟೇ ನಾವು ಇದು ಮಾಡೋದು ತಿಳ್ಕೊಂಡಿದ್ದೀನಿ. ಇವತ್ತು ಇದೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವತ್ತು ಈ ಸಿನಿಮಾಗೆ ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಆಗಿದೆ ನಿಮ್ಮನ್ನ ಭೇಟಿಯಾಗಿದ್ದಕ್ಕೆ. ಆ, ಈ ತಂಡದ ಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಲಿ, ನನ್ನ ಮಗ ಆಗಲಿ, ಪ್ಲಸ್ ಆ ಹೀರೋಯಿನ್, I think ಎಲ್ಲರೂ ಇದ್ದಾರೆ. ಸೊ ಆನ್ this ಡಯಾಸ್ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡೋದಿಷ್ಟ ಅಂದ್ರೆ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸು ಖಂಡಿತ ಬೇಕು ಅಂತ ಕೇಳ್ಕೊತೇನೆ. ತಂಡಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. Thank you very much. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you sir. Karisubbu sir, ತಂದೆಯವರೊಟ್ಟಿಗೆ.